ನಮಸ್ಕಾರ ಸ್ನೇಹಿತರೆ, ನಾನು venkateshbpatil ಅಂತ. ಇವತ್ತು ಜೂನ್ 25, 2025. ಭಾರತದ ಒಂದು ರಾಜಕೀಯ ಇತಿಹಾಸದಲ್ಲಿ ಇವತ್ತು ಒಂದು ಕಪ್ಪು ಚುಕ್ಕೆ ದಿನ ಅಥವಾ black marks in the Indian politics ಅಂತ ಕರೀತಾರೆ. ಯಾಕಂದರೆ ಇಂದಿರಾ ಗಾಂಧಿಯವರು 1975 ಜೂನ್ 25ರಂದು ನಮ್ಮ ದೇಶದಲ್ಲಿ ಒಂದು ರಾಷ್ಟ್ರೀಯ ತುರ್ತು ಪರಿಸ್ಥಿತಿಯನ್ನು ಹೇರ್ತಾರೆ. ಆ ಕಾರಣಕ್ಕಾಗಿ ಇವತ್ತು ಅಂದರೆ ಇಂದಿಗೆ ಆ ಒಂದು ದಿನವನ್ನು ಕಳೆದಂದರೆ ಆ ಒಂದು ಇದು ಕಳೆದು ಇಲ್ಲಿಗೆ 50 ವರ್ಷಗಳ ನಾವು ಪೂರೈಸ್ತಾ ಇದ್ದೀವಿ. ಹಾಗಾಗಿ ಅದ್ರ ಬಗ್ಗೆ ಒಂದಿಷ್ಟು ವಿಷಯಗಳನ್ನು ನೋಡ್ತಾ ಹೋಗೋಣ ನೋಡಿ. ಹಾಗಾದರೆ ಯಾಕೆ ಇಂದಿರಾ ಗಾಂಧಿಯವರು 1975ರಲ್ಲಿ ರಾಷ್ಟ್ರೀಯ ತುರ್ತು ಪರಿಸ್ಥಿತಿಯನ್ನು ಹೇರ್ತಾರೆ ಅಂದರೆ ನೋಡ್ತಾ ಹೋಗೋಣ. ನೋಡಿ, 1971 ಮಾರ್ಚಲ್ಲಿ ಲೋಕಸಭಾ ಚುನಾವಣೆ ಆಗುತ್ತೆ. ಅದರಲ್ಲಿ ಕಾಂಗ್ರೆಸ್ ಪಾರ್ಟಿ ಏನು ಮಾಡುತ್ತೆ ಅಂದರೆ ಆ್ಯಕ್ಚುಲಿ 2/3 ಮೆಜಾರಿಟಿ ಮುಖಾಂತರ ಅವರು ಒಂದು ಬಹುಮತ ಪಡ್ಕೊಂಡು ಇಂದಿರಾ ಗಾಂಧಿಯವರು ಪ್ರಧಾನಮಂತ್ರಿಯಾಗಿ ಅಧಿಕಾರವನ್ನು ಸ್ವೀಕರಿಸಿಕೊಂಡು ರಾಜ್ಯಭಾರವನ್ನು, ಅಧಿಕಾರವನ್ನು, ಆಡಳಿತವನ್ನು ನಡೆಸ್ತಿರ್ತಾರೆ. ಅವಾಗ ಇಂದಿರಾ ಗಾಂಧಿ ಏನಂತಂದ್ರೆ 1971 ನಡೆದಂಥ ಲೋಕಸಭಾ ಚುನಾವಣೆಯಲ್ಲಿ ಅವರ ಒಬ್ಬ ಅಪೋಸಿಟ್ ಕ್ಯಾಂಡಿಡೇಟ್ ಆಗಿರುವಂಥ, ಅಂದರೆ ಉತ್ತರ ಪ್ರದೇಶದ ರಾಯ್ಬರೇಲಿ ಅವರು ಕಂಟೆಸ್ಟ್ ಮಾಡಿರ್ತಾರೆ ಲೋಕಸಭಾ ಸ್ಥಾನದಿಂದ. ಅವರ ಒಬ್ಬ ಅಪೋಸಿಟ್ ಕ್ಯಾಂಡಿಡೇಟ್ ಆಗಿರುವಂಥ ರಾಜ್ ನಾರಾಯಣ ಅನ್ನುವಂಥ ವ್ಯಕ್ತಿ ಏನು ಮಾಡ್ತಾರೆ ಅಂದರೆ ಆ್ಯಕ್ಚುಲಿ ಇಂದಿರಾ ಗಾಂಧಿಯವರು ಈ ಒಂದು ಚುನಾವಣೆಯಲ್ಲಿ ಒಂದು ಚುನಾವಣಾ ನೀತಿಯನ್ನು ಉಲ್ಲಂಘನೆ ಮಾಡಿಕೊಂಡು ಇಲ್ಲಿಗಲ್ ಆಗಿ ಎಲೆಕ್ಷನ್ ವಿನ್ ಆಗಿದ್ದಾರೆ. ಹಾಗಾಗಿ ಇದು ಜನ ಪ್ರಾತಿನಿಧ್ಯ ಕಾಯ್ದೆ 1951 ಅಥವಾ Representation of People's Act of 1951 ಅನ್ನ ಉಲ್ಲಂಘನೆ ಮಾಡ್ತದೆ. ಹಾಗಾಗಿ ಅವರನ್ನ ಕೂಡಲೇ ಆ ಒಂದು ಲೋಕಸಭಾ ಸ್ಥಾನದಿಂದ ಅವರನ್ನ ತೆಗೆದುಹಾಕ್ಬೇಕಂತ ಏನು ಮಾಡ್ತಾರೆ ಅಂದರೆ ಅವರು ಹೈಕೋರ್ಟಲ್ಲಿ ಒಂದು ಪೆಟಿಷನ್ ಅಥವಾ ಮನವಿಯನ್ನ ಹಾಕ್ತಾರೆ. ಅವಾಗ ಏನಾಗುತ್ತೆ ನೋಡಿ, ಅದರ ನಂತರ 1975 ಜೂನ್ 12ಕ್ಕೆ ಅಲಹಾಬಾದ್ ಹೈಕೋರ್ಟ್ ಏನು ಮಾಡುತ್ತೆ, ಒಂದು ತೀರ್ಪನ್ನು ಕೊಡುತ್ತೆ ರಿಗಾರ್ಡಿಂಗ್ the ಈ ಒಂದು ಇಂದಿರಾ ಗಾಂಧಿ ಚುನಾವಣೆಗೆ ಸಂಬಂಧಪಟ್ಟಂತೆ. ಏನು ಹೇಳುತ್ತೆ ಅಂದರೆ, ಎಸ್ ಹೌದು, ಇಂದಿರಾ ಗಾಂಧಿಯವರು ಏನು ರಾಯಬರೇಲಿ ನಡೆದಂಥ ಒಂದು ಚುನಾವಣೆ ಇದೆಯಲ್ಲ, ಅಲ್ಲಿ ಅವರು ಒಂದು ಅವ್ಯವಹಾರ ಮಾಡಿದ್ದಾರೆ, ಉಲ್ಲಂಘನೆ ಮಾಡಿದ್ದಾರೆ. ಹಾಗಾಗಿ ಅವರನ್ನ ಲೋಕಸಭಾ ಸ್ಥಾನದಿಂದ ಏನಂದ್ರೆ ಅವ್ರನ್ನ ವಜಾಗೊಳಿಸೋಕ್ಕೆ ಹೈಕೋರ್ಟ್ ಏನು ಮಾಡುತ್ತೆ, ಆರ್ಡರ್ ಮಾಡುತ್ತೆ ಅಲಹಾಬಾದ್ ಹೈಕೋರ್ಟ್. ಅವಾಗ ಅಲ್ಲಿ ಜಸ್ಟಿಸ್ ಆಗಿರುವಂಥ ಜಸ್ಟಿಸ್ ಜಗನ್ಮೋಹನ್ ಲಾಲ್ ಸಿನ್ಹಾ ಅವರಾಗಿರ್ತಾರೆ. ಓಕೆನಾ? ಅದರ ನಂತರ ಏನಂದ್ರೆ ಇಂದಿರಾ ಗಾಂಧಿ ಅವರು 1975 ಜೂನ್ 24ಕ್ಕೆ ಆಕ್ಚುಲಿ ಅಂದ್ರೆ ಏನ್ ಮಾಡ್ತಾರೆ ಅಂದ್ರೆ ಅವರು ಈ ಒಂದು ಹೈಕೋರ್ಟ್ ಒಂದು ತೀರ್ಪನ್ನ ಸುಪ್ರೀಂ ಕೋರ್ಟ್ ಅಲ್ಲಿ ಚಾಲೆಂಜ್ ಮಾಡ್ತಾರೆ. ಅವಾಗ ಸುಪ್ರೀಂ ಕೋರ್ಟ್ ಏನ್ ಹೇಳ್ತಾರೆ, ಇಂದಿರಾ ಗಾಂಧಿ ಅವರ ಒಂದು ಏನು ಸಂಸದ ಸ್ಥಾನ ಇದೆಯಲ್ಲ ಅದನ್ನ ಅನರ್ಹಗೊಳಿಸೋದನ್ನ ಪಾರ್ಷಿಯಲ್ ಆಗಿ ಅದನ್ನ ಸ್ಟೇ ಮಾಡುತ್ತೆ. ಸ್ಟೇ ಮಾಡಿ ಏನ್ ಹೇಳ್ತಂದ್ರೆ ಇಂದಿರಾ ಗಾಂಧಿ ಅವರು ಪ್ರಧಾನಿ ಹುದ್ದೆಯಿಂದ ಮುಂದುವರಿಬಹುದು ಅಂತ ಏನಂದ್ರೆ ಸುಪ್ರೀಂ ಕೋರ್ಟ್ ಆಫ್ ಇಂಡಿಯಾ ಹೇಳುತ್ತೆ. ಓಕೆನಾ? ಹಾಗಾಗಿ ಅವಾಗ ಏನಂದ್ರೆ ಇಂದಿರಾ ಗಾಂಧಿ ಇದಾಗುತ್ತೆ, ಮೇ ಬಿ ನನ್ನ ಅಧಿಕಾರ ಕಳ್ಕೊಬೋದು ಅನ್ನೋ ಕಾರಣಕ್ಕೆ ಏನ್ ಮಾಡ್ತಾರೆ ಅಂದ್ರೆ ಅವರೊಂದು ದುರಾಲೋಚನೆಯಿಂದ 1975 ಜೂನ್ 25ಕ್ಕೆ ಏನ್ ಮಾಡ್ತಾರೆ ಅಂದ್ರೆ ಅವರು ರಾಷ್ಟ್ರಪತಿ ಮುಖಾಂತರ ಏನಂತಂದ್ರೆ ನಮ್ಮ ದೇಶದಲ್ಲಿ ಅಂಡರ್ ಆರ್ಟಿಕಲ್ 352ನೇ ವಿಧಿ ಬಳಸಿಕೊಂಡು ರಾಷ್ಟ್ರೀಯ ತುರ್ತು ಪರಿಸ್ಥಿತಿಯನ್ನ ಹೇರ್ತಾರೆ. ಸೊ ಹಾಗಾಗಿ ಇದನ್ನ ನಮ್ಮ ಒಂದು ಭಾರತೀಯ ರಾಜಕೀಯ ವ್ಯವಸ್ಥೆಯಲ್ಲಿ ಬ್ಲ್ಯಾಕ್ ಮಾರ್ಕ್ಸ್ ಅಥವಾ ಕಪ್ಪು ಚುಕ್ಕಿ ಅಂತ ಕರಿತಾ ಹೋಗ್ತಾರೆ. ಓಕೆನಾ? ಸೊ ಹಾಗಾಗಿ ನೋಡಿ ಅಲ್ಲಿಂದ ಏನಂದ್ರೆ ನೋಡಿ ಅದು ಸುಮಾರು 21 ತಿಂಗಳ ಅಂದ್ರೆ 1977 ಮಾರ್ಚ್ 21 ಏನಾಗುತ್ತೆ, ಸೊ ಒಂದು ಆಂತರಿಕ ಅಂದ್ರೆ ರಾಷ್ಟ್ರೀಯ ತುರ್ತು ಪರಿಸ್ಥಿತಿ ನಮ್ಮ ದೇಶದಲ್ಲಿ ಸುಮಾರು 21 ತಿಂಗಳ ಕಾಲ ಮುಂದುವರಿಯುತ್ತೆ. ಸೊ ಹಾಗಾಗಿ ಅದಾಗಿ ಇವತ್ತಿಗೆ 50 ವರ್ಷಗಳಾಯಿತು. ಹಾಗಾಗಿ ನಮಗೆ ಎಕ್ಸಾಮ್ ಪಾಯಿಂಟ್ ಆಫ್ ತುಂಬಾ ಇಂಪಾರ್ಟೆಂಟ್ ಆಗ್ತಾ ಹೋಗುತ್ತೆ. ಓಕೆನಾ? ಸೊ ಹಾಗಾದ್ರೆ ಏನಿದು ರಾಷ್ಟ್ರೀಯ ತುರ್ತು ಪರಿಸ್ಥಿತಿ ನೋಡ್ತಾ ಹೋಗೋಣ. ನೋಡಿ, ನಮ್ಮ ಒಂದು ಭಾರತೀಯ ಸಂವಿಧಾನದಲ್ಲಿ ತುರ್ತು ಪರಿಸ್ಥಿತಿಗಳು ಅಥವಾ ಎಮರ್ಜೆನ್ಸಿ ಪ್ರಾವಿಷನ್ಸ್ ಅಂತ ಕರೀತಾರೆ. ಅದನ್ನ ನಮ್ಮ ಸಂವಿಧಾನದ 18ನೇ ಭಾಗದಲ್ಲಿ ಮೆನ್ಷನ್ ಮಾಡಿದ್ದಾರೆ, 352ನೇ ವಿಧಿಯಿಂದ 360ನೇ ವಿಧಿಗಳವರೆಗೆ. ಸೊ ಹಾಗಾಗಿ ಈ ತುರ್ತು ಪರಿಸ್ಥಿತಿಗಳಿದೆಯಲ್ಲ, ಇದನ್ನ ನಾವು ತೆಗೆದುಕೊಂಡದ್ದು Government of India Act of the 1935 ಅಥವಾ ಭಾರತ ಸರ್ಕಾರ ಕಾಯ್ದೆ 1935ರ ಮುಖಾಂತರ ಅದನ್ನ ನೇರ ಅಂದ್ರೆ ನಮ್ಮ ಸಂವಿಧಾನದಲ್ಲಿ ನಾವು ಬಳಕೆ ಬಳಸ್ಕೊಂಡಿರುವಂಥದ್ದು. ಓಕೆನಾ? ಸೊ ಹಾಗಾಗಿ ಈ ಒಂದು ತುರ್ತು ಪರಿಸ್ಥಿತಿಗಳನ್ನ ಮೂರು ಭಾಗಗಳಾಗಿ ಮಾಡ್ತಾ ಹೋಗ್ತೀವಿ ನಾವು. ಒಂದು 352ನೇ ವಿಧಿಯಲ್ಲಿ National Emergency ಅಂತ ಕರೀತಾರೆ ಅಥವಾ ರಾಷ್ಟ್ರೀಯ ತುರ್ತು ಪರಿಸ್ಥಿತಿ ಅಂತ ಕರೀತಾರೆ. ಇದನ್ನ ಮೂರು ಕಾರಣಕ್ಕಾಗಿ ನಮ್ಮ ದೇಶದಲ್ಲಿ ಹೊರಡಿಸ್ಬೋದು. ಒಂದು ಯುದ್ಧ, ಅಂದ್ರೆ ಭಾರತವು ಯಾವುದೇ ದೇಶದ ಜೊತೆಗೆ ಯುದ್ಧ ಮಾಡೋ ಸಂದರ್ಭದಲ್ಲಿ. ಎರಡನೇ ಕಂಡೀಷನ್ಸ್ ಬಾಹ್ಯ ದಾಳಿ ಅಥವಾ ಎಕ್ಸ್ಟರ್ನಲ್ ಅಗ್ರೆಷನ್ ಅಂತ ಕರಿದ್ವಿ. ಮೂರನೇದು ಆಂತರಿಕ ದಂಗೆ, ಇಂಟರ್ನಲ್ ಎಮರ್ಜೆನ್ಸಿ ಅಂತ ಕರೀತಾರೆ. ಅದನ್ನ ಚೇಂಜ್ ಮಾಡಿದ್ದಾರೆ ಈಗ ಆರ್ಮಡ್ ರೆಬೆಲಿಯನ್ ಅಥವಾ ಸಶಸ್ತ್ರ ದಂಗೆನ ಕಾರಣಕ್ಕಾಗಿ. ಈ ಮೂರು ಕಾರಣಕ್ಕಾಗಿ ಏನ್ ಮಾಡುವುದು, ರಾಷ್ಟ್ರಪತಿಯವರು ನಮ್ಮ ದೇಶದಲ್ಲಿ 352ನೇ ವಿಧಿ ಬಳಸಿಕೊಂಡು ರಾಷ್ಟ್ರೀಯ ತುರ್ತು ಪರಿಸ್ಥಿತಿಯನ್ನ ಘೋಷಣೆ ಮಾಡಬಹುದು. ಓಕೆನಾ? ಜೊತೆಗೆ ಇದನ್ನೇನಂದ್ರೆ ಏನು ಘೋಷಣೆ ಮಾಡ್ತಾರಲ್ಲ ಅದನ್ನ ವಿತ್ ಇನ್ 1 ಮಂತ್ ಅಲ್ಲಿ ಪಾರ್ಲಿಮೆಂಟ್ ಆಫ್ ಇಂಡಿಯಾದ ಎರಡು ಹೌಸ್ಗಳು ಏನಂತಂದ್ರೆ ಸ್ಪೆಷಲ್ ಮೆಜಾರಿಟಿ ಮುಖಾಂತರ ಅದನ್ನ ಆ ರೆಸಲ್ಯೂಷನ್ಸ್ ಅನ್ನ ಅಪ್ರೂವ್ ಮಾಡಬೇಕಾಗ್ತದೆ. ಜೊತೆಗೆ ಪ್ರತಿ 6 ಮಂತ್ಗೆ ಏನಂದ್ರೆ ಆಕ್ಚುಲಿ ಪ್ರತಿ 6 ಮಂತ್ಗೊಮ್ಮೆ ಈ ಒಂದು ರಾಷ್ಟ್ರಪತಿ ಆಳ್ವಿಕೆ ಸಾರಿ ರಾಷ್ಟ್ರೀಯ ತುರ್ತು ಪರಿಸ್ಥಿತಿ ಅನ್ನೋದನ್ನ ಅಪ್ರೂವಲ್ ಕೊಡಬೇಕಾಗತ್ತೆ. ಹಾಗಾಗಿ ಇದನ್ನ ನಮ್ಮ ದೇಶದಲ್ಲಿ ಎಷ್ಟು ವರ್ಷಗಳ ಕಾಲ ಬೇಕಾದ್ರೂ ಕೂಡ ಎಕ್ಸ್ಟೆನ್ಷನ್ ಮಾಡಬಹುದು. ಅದು ಪ್ರತಿ 6 ತಿಂಗಳಿಗೊಮ್ಮೆ ಒಂದು ಅಪ್ರೂವಲ್ ಕೊಡೋದ್ರ ಮುಖಾಂತರ. ಓಕೆನಾ? ಸೊ ಹಾಗಾಗಿ ಇಲ್ಲಿವರೆಗೆ ನಮ್ಮ ದೇಶದಲ್ಲಿ ಏನಂತಂದ್ರೆ 3 ಸಲ ಏನಂತಂದ್ರೆ ರಾಷ್ಟ್ರೀಯ ತುರ್ತು ಪರಿಸ್ಥಿತಿಯನ್ನು ಘೋಷಣೆ ಮಾಡಿದ್ದಾರೆ. ಒಂದು 1962ರ ಚೀನಾ ಭಾರತ ಯುದ್ಧ, 1971ರ ಭಾರತ ಪಾಕಿಸ್ತಾನ ಯುದ್ಧ, ಅದೇ ರೀತಿ 1975ರ ಒಂದು ಆಂತರಿಕ ಇಂಟರ್ನಲ್ ಎಮರ್ಜೆನ್ಸಿಗೋಸ್ಕರ 3 ಸಲ ನಮ್ಮ ದೇಶದಲ್ಲಿ ರಾಷ್ಟ್ರೀಯ ತುರ್ತು ಪರಿಸ್ಥಿತಿಯನ್ನ ಅಂಡರ್ ಆರ್ಟಿಕಲ್ 352ನೇ ವಿಧಿ ಪ್ರಕಾರ ನಮ್ಮ ದೇಶದಲ್ಲಿ ಹೊರಡಿಸಿರ್ತಾರೆ. ಓಕೆನಾ? ಸೊ ಹಾಗಾಗಿ ಹಾಗಾದ್ರೆ National Emergency ಆದಾಗ ಏನು ಎಫೆಕ್ಟ್ ಆಗುತ್ತೆ ಅಥವಾ ಏನು ಪರಿಣಾಮ ಬೀರುತ್ತೆ ಅಂದ್ರೆ ನೋಡಿ, ಒಂದೇನಾಗುತ್ತೆ ಅಂದ್ರೆ ಆ ಸಂದರ್ಭದಲ್ಲಿ ಲೋಕಸಭೆಗಳ ಮತ್ತೆ ರಾಜ್ಯ ವಿಧಾನಸಭೆಗಳ ಏನಂತಂದ್ರೆ ಒಂದು ಅವಧಿಯನ್ನ ಹೆಚ್ಚಿಗೆ 1 ಇಯರ್ ಮಾಡೋಕ್ಕೆ ಅವಕಾಶ ಇರ್ತದೆ. ಹೌದಾ? ಜೊತೆಗೆ ಅವುಗಳ ಒಂದು ಇದು ಕೂಡ ಇಶ್ಯೂಸ್ ಆಗ್ತಾ ಹೋಗುತ್ತೆ. ಜೊತೆಗೆ ಅವಾಗ ಏನಾಗುತ್ತೆ ಅಂದ್ರೆ ಸೊ ನಮ್ಮ ದೇಶದ ಒಂದು ಜನರ ಮೂಲಭೂತ ಹಕ್ಕುಗಳನ್ನ ಸಸ್ಪೆಂಡ್ ಮಾಡ್ಬೋದು ಅಥವಾ ಅಮಾನತಿಲಿಡಬಹುದು. ನೋಡಿ, ಇಲ್ಲಿ ಒಂದೇನಂದ್ರೆ ಆರ್ಟಿಕಲ್ 358ರ ಪ್ರಕಾರ ನೋಡೋದ್ರೆ ಆರ್ಟಿಕಲ್ 19 ಸಸ್ಪೆಂಡ್ ಮಾಡ್ಬೋದು.
ಅದೇ ರೀತಿ 359 ವಿಧಿ ಪ್ರಕಾರ ಎಲ್ಲ ಆರ್ಟಿಕಲ್ ಫಂಡಮೆಂಟಲ್ ರೈಟ್ಸ್ಗಳನ್ನು ಎಕ್ಸೆಪ್ಟ್ ಅಂದರೆ 20 ಮತ್ತು 21 ಆರ್ಟಿಕಲ್ಗಳಿದೆಯಲ್ಲ ಅದನ್ನು ಬಿಟ್ಟು ಎಲ್ಲ ಒಂದು ಮೂಲಭೂತ ಹಕ್ಕುಗಳನ್ನು ಕೂಡ ಆ್ಯಕ್ಚುಲಿ ಸಸ್ಪೆಂಡ್ ಮಾಡೋಕ್ಕೆ ಅವಕಾಶ ಕೊಡ್ತಾ ಹೋಗ್ತಾರೆ. ಇದನ್ನೇನು ಮಾಡಿದ್ವಿ ಅಂದರೆ ನಾವು ಜರ್ಮನಿ ಕಾನ್ಸ್ಟಿಟ್ಯೂಷನ್ ಬಾರೋ ಮಾಡ್ಕೊಂಡಿದ್ವಿ. ಓಕೆನಾ? ಅದೇ ರೀತಿ National Emergency ಆದಾಗ ನಮ್ಮ ದೇಶದ ಒಂದು ಕೇಂದ್ರ ಮತ್ತು ರಾಜ್ಯಗಳ ಮಧ್ಯೆ ಸಂಬಂಧಗಳು ಕೂಡ ಎಲ್ಲೊಂದು ಕಡೆ ಒಂದು ರಿಸ್ಟ್ರಿಕ್ಟ್ ಆಗ್ತಾ ಹೋಗ್ತವೆ ಅಂತ ಹೇಳ್ಬೋದು. ಇವೆಲ್ಲ ಕೂಡ effects of the national emergency ಅಂತ ಕರೀತಾರೆ. ಅದೇ ರೀತಿ ಎರಡನೇದು ಬಂದು 356ನೇ ವಿಧಿ ಅಡಿಯಲ್ಲಿ ಏನು ಮಾಡ್ತಾರೆ ಅಂದರೆ ರಾಷ್ಟ್ರಪತಿಯವರು ರಾಷ್ಟ್ರಪತಿ ಆಳ್ವಿಕೆ ಅಥವಾ ಪ್ರೆಸಿಡೆಂಟ್ ರೂಲ್ನ ಜಾರಿಗೊಳಿಸ್ತಾರೆ. ಏನಕ್ಕಂದ್ರೆ ಯಾವುದೇ ಒಂದು ರಾಜ್ಯವು ಕಾನೂನಿನ ಅಡಿಯಲ್ಲಿ ಏನಾದರೂ ಕೂಡ ಹೋಗಿಲ್ಲ ಅಂದ್ರೆ ಅವಾಗ ಏನು ಮಾಡ್ತಾರೆ ಅಂದ್ರೆ ಸೊ ಆ ಒಂದು ರಾಜ್ಯದಲ್ಲಿ ಏನಂತಂದ್ರೆ ರಾಷ್ಟ್ರಪತಿ ಆಳ್ವಿಕೆ ತರ್ತಾರೆ under article 356 of the Indian constitution. ಅದೇ ರೀತಿ ಮೂರನೇದು ಬಂದು ಫಿನಾನ್ಷಿಯಲ್ ಎಮರ್ಜೆನ್ಸಿ ಅಥವಾ ಹಣಕಾಸು ತುರ್ತು ಪರಿಸ್ಥಿತಿ ಅಂತ ಕರೀತಾರೆ. ಓಕೆನಾ? ಇದನ್ನ ಆರ್ಟಿಕಲ್ 360ರಲ್ಲಿ ನಮ್ಮ ದೇಶದಲ್ಲಿ ಏನಾದರೂ ಕೂಡ ಒಂದು ಆರ್ಥಿಕ ಬಿಕ್ಕಟ್ಟು ಉಂಟಾದ್ರೆ ಅವಾಗ ಏನು ಮಾಡೋದು ರಾಷ್ಟ್ರಪತಿಯವರು ಸೊ ನಮ್ಮ ದೇಶದಲ್ಲಿ ಏನಂತಂದ್ರೆ ಹಣಕಾಸು ತುರ್ತು ಪರಿಸ್ಥಿತಿಯನ್ನು ಘೋಷಣೆ ಮಾಡಬಹುದು ಅಂಡರ್ ಆರ್ಟಿಕಲ್ 360ರಲ್ಲಿ. ಇಲ್ಲಿವರೆಗೆ ಕೂಡ ನಮ್ಮ ದೇಶದಲ್ಲಿ ಯಾವುದೇ ರೀತಿಯ ಒಂದು ಹಣಕಾಸು ತುರ್ತು ಪರಿಸ್ಥಿತಿಯನ್ನ ಹೇರಿಲ್ಲ. Okay, so this is all about the emergency provisions of the Indian constitution. Thank you.